ಸೆಪ್ಟೆಂಬರ್ 18ನೇ ತಾರೀಖು ಬಂದ್ರೆ ಸ್ಯಾಂಡಲ್ವುಡ್ಡಲ್ಲಿ ಹುಟ್ಟುಹಬ್ಬದ ಸಂಭ್ರಮ ಜೋರಾಗಿರುತ್ತೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳ ಜೊತೆಗೆ ಉಪ್ಪಿ ಹಾಗೂ ಶ್ರುತಿ ಬರ್ತ್ಡೇ ಸಂಭ್ರಮದಲ್ಲಿ ಮಿಂದೆದ್ದಿದ್ದಾರೆ.
ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು.
ಸ್ಯಾಂಡಲ್ವುಡ್ನ ಮೂವರು ದಿಗ್ಗಜರಿಗೆ ಇವತ್ತು ಜನ್ಮದಿನದ ಸಂಭ್ರಮ. ಒಬ್ರು ಕರುನಾಡು ಕಂಡ ಹೃದಯವಂತ, ಇನ್ನೊಬ್ರು ಸ್ಯಾಂಡಲ್ವುಡ್ನ ಬುದ್ಧಿವಂತ, ಅಭಿಮಾನಿಗಳ ಪಾಲಿನ ಯಜಮಾನ ವಿಷ್ಣುವರ್ಧನ್ ಇವತ್ತು ನಮ್ಮೊಂದಿಗೆ ಇದ್ದಿದ್ರೆ 75ನೇ ವರ್ಷದ ಹುಟ್ಟುಹಬ್ಬ ಆಚರಿಸಿಕೊಳ್ತಿದ್ರು. ಆದ್ರೆ ವಿಷ್ಣುದಾದ ದೂರವಾಗಿ 16 ವರ್ಷವೇ ಕಳೆದು ಹೋಯಿತು. ಆದ್ರೂ ಕೂಡ ಅಭಿಮಾನಿಗಳ ಅಭಿಮಾನ ಕಮ್ಮಿಯಾಗಿಲ್ಲ. ಹೀಗಾಗಿಯೇ ಊರೂರಲ್ಲೂ ವಿಷ್ಣು ಹುಟ್ಟುಹಬ್ಬವನ್ನ ಹಬ್ಬದಂತೆ ಆಚರಿಸಿದ್ದಾರೆ. ಇನ್ನು RealStarUpendra ಹಾಗೂ ನಟಿ ಶ್ರುತಿ ಅಭಿಮಾನಿಗಳು ಕೂಡ ತಮ್ಮ ನೆಚ್ಚಿನ ನಟ ನಟಿಯರ ಬರ್ತ್ಡೇಯನ್ನ ಸ್ಪೆಷಲ್ ಆಗಿ ಆಚರಿಸಿದ್ದಾರೆ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ.
ಪ್ರತಿ ವರ್ಷ ವಿಷ್ಣುವರ್ಧನ್ ಹುಟ್ಟುಹಬ್ಬವನ್ನ ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿರೋ ಸಮಾಧಿ ಮುಂದೆ ಅವರ ಅಭಿಮಾನಿಗಳು ಆಚರಿಸುತ್ತಿದ್ರು. ಆದರೆ ಈ ಬಾರಿ ವಿಷ್ಣುದಾದಾರ ಸಮಾಧಿಯೇ ಇಲ್ಲದಂತಾಗಿದೆ. ಇದು ಕೋರ್ಟ್ ಅಂಗಳಕ್ಕೂ ಹೋಗಿದೆ. ಹೀಗಾಗಿ ಅಭಿಮಾನ್ ಸ್ಟುಡಿಯೋದಲ್ಲಿ ಹುಟ್ಟುಹಬ್ಬ ಆಚರಿಸುವುದಕ್ಕೆ ಅವಕಾಶ ಇರಲಿಲ್ಲ. ಸ್ಟುಡಿಯೋ ಪಕ್ಕದಲ್ಲಿರೋ ಖಾಸಗಿ ಜಾಗದಲ್ಲೇ ಮಂಟಪ ನಿರ್ಮಿಸಿ ಅಭಿಮಾನಿಗಳು ಹುಟ್ಟುಹಬ್ಬ ಆಚರಿಸಿದ್ರು. ಯಜಮಾನನ ಅಭಿಮಾನಿಗಳು ಬೆಂಗಳೂರಲ್ಲಿ ಹುಟ್ಟುಹಬ್ಬ ಆಚರಿಸಿದ್ರೆ ಕುಟುಂಬಸ್ಥರು ಮೈಸೂರಲ್ಲಿ ಜನ್ಮದಿನ ಆಚರಿಸಿದ್ದಾರೆ. ಉದ್ಬೂರಲ್ಲಿರೋ ವಿಷ್ಣು ಸ್ಮಾರಕಕ್ಕೆ ಭಾರತಿ ವಿಷ್ಣುವರ್ಧನ್, ಅನಿರುದ್ಧ್, ಕೀರ್ತಿ ವಿಷ್ಣುವರ್ಧನ್ ಪುಷ್ಪಾರ್ಚನೆ ಮಾಡಿದ್ರು. ಈ ವೇಳೆ ಹಲವು ಅಭಿಮಾನಿಗಳು ರಕ್ತದಾನ ಮಾಡಿ ತಮ್ಮ ಅಭಿಮಾನ ಮೆರೆದ್ರು.
ಈ ಒಂದು ವಿಶೇಷ ದಿನ ನಿಮ್ಮೆಲ್ಲರ ಬೇಡಿಕೆನ ಕೇಳಿ ಅವರು ಕರ್ನಾಟಕ ರತ್ನನ ಕೊಟ್ಟಿದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಂತೋಷ ನೋಡಿ ನನಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ.
ಭಾರತೀಯಮ್ಮ ಅವರು ಮತ್ತೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನ ಮನವಿ ಸಲ್ಲಿಸಿದೀವಿ. ಒಂದು 10 ಗುಂಟೆ ಜಾಗನ ಅಭಿಮಾನ್ ಸ್ಟುಡಿಯೋದಲ್ಲಿ ಅಭಿಮಾನಿಗಳಿಗೋಸ್ಕರ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಅಂದ್ರೆ ಬಂದು ಪೂಜೆ ಸಲ್ಲಿಸೋದಕ್ಕೆ ಅನುಮತಿ ಕೊಡಿ, ಅದಕ್ಕೆ ಸ್ಮಾರಕ ಏನಿದೆ, ಮಂಟಪ ಏನಿದೆ, ಅದು ನಾವೇ, ನಮ್ಮ ಕುಟುಂಬದವರೇ ನಾವೇ ಅದನ್ನ ಕಟ್ಟಿಸ್ತೀವಿ ಅಂತ ಕೇಳ್ಕೊಂಡಿದೀವಿ. ಪ್ರಯತ್ನ ಕೂಡ ಪಡ್ತಾ ಇದೀವಿ.
57ನೇ ವಸಂತಕ್ಕೆ ಕಾಲಿಟ್ಟ real star.
Come on, come on, director. Salam, salam, star maker. ಇಲ್ಲಿ ಎಲ್ಲ ಬರೀ actors.
ಬೇಕು ಒಳ್ಳೆ ಕ್ಯಾರೆಕ್ಟರ್, ನಿನ್ ಹಣೆ ಬರಹ ಬರೆಯೋ ಈ ರೈಟರ್.
ಇನ್ನು ಚಂದನವನದ ಸೂಪರ್ ಸ್ಟಾರ್ ಉಪೇಂದ್ರ ಕೂಡ 57ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಹೀಗಾಗಿ ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸಿದ್ದ ಅಭಿಮಾನಿಗಳು ರಿಯಲ್ ಸ್ಟಾರ್ಗೆ ಶುಭಾಶಯ ಕೋರಿದ್ರು. ಇನ್ನು ಉಪೇಂದ್ರ ಜನ್ಮದಿನದ ಪ್ರಯುಕ್ತ ArjunJanya ನಿರ್ದೇಶನದ 45 ಚಿತ್ರದ ಪೋಸ್ಟರ್ ರಿಲೀಸ್ ಮಾಡಲಾಯಿತು. ಇದರ ಜೊತೆಗೆ 45 ಸಿನಿಮಾದಲ್ಲಿ ಉಪ್ಪಿ ಬಳಸಿದ್ದ ಬೈಕ್ ಅನ್ನ ಅಭಿಮಾನಿಗಳ ಮುಂದೆ ತೆರೆದಿಟ್ಟಿದ್ದಾರೆ.
ನಾನು ಯಾವಾಗ ಹೇಳ್ತಿದ್ದೆ ಅವ್ರ ದಿನ ಅಂತ, ಇದು ಫುಲ್ ಅವ್ರ ದಿನ, ನನ್ನ ಹುಟ್ಟುಹಬ್ಬ ಅಲ್ಲ ಇದು, ಈ ಅಭಿಮಾನಿಗಳ ದಿನ ಅಂತ ಇವತ್ತು. ಯಾರೋ ಒಬ್ಬರು ಟ್ರಾವೆಲ್ ಏಜೆಂಟ್ ಒಂದ್ಸತಿ ನಾವು ಸ್ವಿಟ್ಜರ್ಲ್ಯಾಂಡ್ ಶೂಟಿಂಗ್ ಹೋಗ್ಬೇಕಾದ್ರೆ ಅವರು ಕೇಳಿದ್ರು, ಸರ್ ಸಿನಿಮಾ ಅಂದರೆ ಏನು ಅಂತ. ನಾನು ಅವಾಗ ಏನು ಸಿನಿಮಾ ಅಂದರೆ ಏನು ಅಂತ, ಸರ್ ನನಗೊಂದು ಅನ್ನಿಸ್ತು ಹೇಳಲ್ಲ ಅಂದರು. ಸರ್ ನನ್ನ ಪ್ರಕಾರ ಸಿನಿಮಾ ನೋಡ್ತಾ ಇದ್ರೆ ಪೇಷನ್ಸೇ ಸಿನಿಮಾ ಸರ್ ಅಂತ. ಸಿನಿಮಾ ಅಂದರೆ ಪೇಷನ್ಸು, ಲೈಫ್ ಅಂದರೆ ಇನ್ನೂ ಪೇಷನ್ಸ್.
ಅಭಿಮಾನಿಗಳನ್ನೇ ಸೆಲೆಬ್ರೇಟ್ ಮಾಡ್ತಾರೆ ಜಾಸ್ತಿ ಅವ್ರ ಬರ್ತ್ಡೇ. ನಿನ್ನೆಯಿಂದ ಈ ಮನೆಯಲ್ಲಿದ್ದಾರೆ ಆ್ಯಂಡ್ ತುಂಬ ಖುಷಿ ಆಗುತ್ತೆ. ಈ ವರ್ಷ ತುಂಬ ಸ್ಪೆಷಲ್ ಏನಂದರೆ UI and Coolie and 45ದು launch ಆಗಿದೆ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಅವರೇ ಈ ಥರ ಆಗುತ್ತೆ ಆ ಥರ ಆಗುತ್ತೆ, ಒಂದೊಂದ್ಸತಿ ನಮಗೆ ಸ್ಫೂರ್ತಿ ಇರಲ್ಲ, ಅವರೇ ನಮ್ಮನ್ನು ಇನ್ಸ್ಪೈರ್ ಮಾಡ್ತಾರೆ.
ಇನ್ನು ಹಿರಿಯ ನಟಿ ಶ್ರುತಿಗೂ ಕೂಡ ಇವತ್ತೇ ಜನ್ಮದಿನದ ಸಂಭ್ರಮ. 50ನೇ ವರ್ಷಕ್ಕೆ ನಟಿ ಶ್ರುತಿ ಕಾಲಿಟ್ಟಿದ್ದು ಸ್ಪೆಷಲ್ ಆಗಿ ತಮ್ಮ ಜನ್ಮದಿನವನ್ನ ಆಚರಿಸಿಕೊಂಡಿದ್ದಾರೆ. ಹಿರಿಯ ನಟಿಯ ಬರ್ತ್ಡೇಗೆ Shivarajkumar, ರವಿಚಂದ್ರನ್, ಸುಧಾರಾಣಿ, ವಿನಯ ಪ್ರಸಾದ್ ಸೇರಿದಂತೆ ಹಲವು ನಟ ನಟಿಯರು ಶುಭ ಹಾರೈಸಿದ್ದಾರೆ. ಒಟ್ನಲ್ಲಿ ಚಂದನವನದ ಮೂವರು ದಿಗ್ಗಜರ ಜನ್ಮದಿನವನ್ನ ಅಭಿಮಾನಿಗಳು ಅದ್ಧೂರಿಯಾಗಿ ಆಚರಿಸಿದ್ದಾರೆ. Geetha, Film Bureau, News18.